ದೇವರ ಪವಿತ್ರವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಉದಯ ಕಾಲದಲ್ಲಿ ಯೂಟ್ಯೂಬ್ ಅನ್ನ ವೀಕ್ಷಿಸುವಂತ, ಸಂದೇಶವನ್ನ ಕೇಳುವಂತ ಎಲ್ಲ ಆತ್ಮೀಯ ನನ್ನ ಪ್ರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಪ್ರಿಯ ದೇವರ ಮಕ್ಕಳೇ, ಆದಿಕಾಂಡ 19ನೇ ಅಧ್ಯಾಯ 29ನೇ ವಚನ ನಾವೀಗ ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ದೇವರು ಆ ಸೀಮೆಯ ಪಟ್ಟಣಗಳನ್ನು ನಾಶ ಮಾಡಿದಾಗ ಲೋಟನು ವಾಸವಾಗಿದ್ದ ಊರುಗಳನ್ನು ಕೆಡವಿದರು. ಅಬ್ರಹಾಮನನ್ನು ನೆನೆಸಿ ಲೋಟನನ್ನು ತಪ್ಪಿಸಿ ಕಾಪಾಡಿದನು ಎಂಬುದಾಗಿ. ಅಲ್ಲೆಲೂಯಾ. ನೋಡಿ, ನಮಗೆ ಗೊತ್ತಿರುವಂತಹ ವಿಚಾರ ಏನಂತ ಹೇಳಿದ್ರೆ, ದೇವರು ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡ್ತೀನಿ ಎಂಬುದಾಗಿ ಆತನು ತೀರ್ಮಾನ ಮಾಡಿಕೊಂಡನು. ಯಾಕೆ ಆ ಪಟ್ಟಣವನ್ನ ನಾಶ ಮಾಡ್ತೀನಿ ಎಂಬುದಾಗಿ ಯೋಚನೆ ಮಾಡಿದ ಅಂತ ಹೇಳಿದ್ರೆ, ಅಲ್ಲಿ ದೇವರಿಗೆ ವಿರುದ್ಧವಾದಂತ ಪಾಪಗಳು, ಜನರು ದೇವರಿಗೆ ವಿರುದ್ಧವಾಗಿ ಜೀವಿಸ್ತಿದ್ರು. ಅವರ ಒಂದು ಕೆಟ್ಟತನ ಅನ್ನೋಂಥದ್ದು, ದುಷ್ಟತನ ಅನ್ನೋಂಥದ್ದು ದೇವರಿಗೆ ಮುಟ್ಟಿದಾಗ ಅಥವಾ ದೇವರು ನೋಡಿದಾಗ ಅವರ ನಿಮಿತ್ತವಾಗಿ ಬಹಳ ದೇವರು ದುಃಖಪಟ್ಟನು, ಬೇಸರಗೊಂಡನು. ಆ ಪಟ್ಟಣವನ್ನ ನಾಶ ಮಾಡಬೇಕು, ಹಾಳು ಮಾಡಬೇಕೆಂಬುದಾಗಿ ಆ ದೇವರು ತೀರ್ಮಾನ ಮಾಡಿದ್ರು. ಅಂತ ಸಂದರ್ಭಗಳಲ್ಲಿ ದೇವರು ಈ ಒಂದು ಪಟ್ಟಣವನ್ನ ನಾಶ ಮಾಡಕ್ಕೆ ಬಂದಿದ್ದೀವಿ ಅಂತ ಅಬ್ರಾಹ್ಮನಿಗೆ ನಾವು ಹೇಳದೆ ಇರಬಾರ್ದು ಎಂಬುದಾಗಿ ಸೊದೋಮ್ ಗೊಮೋರದ ಪಟ್ಟಣದ ಪರಿಸ್ಥಿತಿಗಳನ್ನು, ಅದನ್ನ ನಾಶ ಮಾಡುವುದನ್ನು, ಅದರ ಕುರಿತಾದಂತ ಪ್ರತಿಯೊಂದನ್ನ ಅಬ್ರಹಾಮನಿಗೆ ತಿಳಿಸುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಗ ಅಬ್ರಹಾಮನು ದೇವರ ಮುಂದೆ ನಿಂತು ಅಲ್ಲಿ ದೇವರೊಂದಿಗೆ ಆ ಪಟ್ಟಣ ರಕ್ಷಣೆಗಾಗಿ, ಆ ಪಟ್ಟಣ ಕಾಪಾಡೋದಕ್ಕಾಗಿ, ಆ ಪಟ್ಟಣದಲ್ಲಿ ಜನಗಳನ್ನ ದೇವರು ರಕ್ಷಿಸಿ ಉಳಿಸಲಿಕ್ಕಾಗಿ ಅವನು ದೇವರ ಮುಂದೆ ನಿಂತು ಬೇಡುವಂಥದ್ದನ್ನ, ವಿಜ್ಞಾಪಿಸುವಂಥದ್ದನ್ನ, ಕೇಳಿಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವ ಜನರೇ, ದೇವರು ಅವನ ವಿಜ್ಞಾಪನೆಯನ್ನ ಕೇಳಿ, ಅವನ ಪ್ರಾರ್ಥನೆಯನ್ನ ಕೇಳಿ ದೇವರು ಅಲ್ಲಿ ಇದ್ದಂತ ತನ್ನ ತಮ್ಮನ ಮಗನಾದ ಲೋಟನನ್ನ, ಲೋಟನ ಕುಟುಂಬವನ್ನ ರಕ್ಷಿಸುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದುದರಿಂದಲೇ ಈ ವಾಕ್ಯ ಹೇಳ್ತದೆ, ದೇವರು ಆ ಸೀಮೆಯ ಪಟ್ಟಣಗಳನ್ನು ನಾಶ ಮಾಡುವಾಗ ಲೋಟನು ವಾಸವಾಗಿದ್ದ ಊರುಗಳನ್ನು ಕೆಡವಿದರೂ ಅಬ್ರಾಮನನ್ನು ನೆನೆಸಿ ಲೋಟನನ್ನು ತಪ್ಪಿಸಿ ಕಾಪಾಡಿದನೆಂದು ನೋಡ್ರಿ. ಆ ಪಟ್ಟಣಗಳನ್ನ ಹಾಳು ಮಾಡಿದ್ರು, ನಾಶ ಮಾಡಿದ್ರು, ಬೆಂಕಿ ಗಂಧಕಗಳ ಆ ಪಟ್ಟಣ ಮೇಲೆ ಸುರಿಯಲ್ಪಟ್ಟು ಅಲ್ಲಿ ಜನಗಳೆಲ್ಲರೂ ನಾಶವಾಗಿ ಹೋದ್ರು. ಆದ್ರೆ ಅಬ್ರಾಮನು ಭಿನ್ನಯಿಸಿದ ನಿಮಿತ್ತವಾಗಿ, ಅಬ್ರಾಮನು ಬೇಡಿಕೊಂಡ ನಿಮಿತ್ತವಾಗಿ, ಅಬ್ರಾಮನ ಸ್ವರವನ್ನು ಕೇಳಿದಂತ ದೇವರು ಇವತ್ತು ಅಲ್ಲಿದ್ದಂತ ಲೋಟನನ್ನ, ಲೋಟನ ಕುಟುಂಬವನ್ನ ದೇವರು ರಕ್ಷಿಸಿ ಸಂರಕ್ಷಿಸಿದರು. Hallelujah, hallelujah. ಪ್ರಿಯ ದೇವಜನರೇ, ಈ ವಾಕ್ಯವನ್ನು ವೀಕ್ಷಿಸುವಂತ ಆತ್ಮೀಯರೇ, ಇವತ್ತು ನಿಮ್ಮ ಪ್ರಾರ್ಥನೆಯನ್ನ ದೇವರು ಕೇಳುವವನಾಗಿದ್ದಾನೆ. ನಿಮ್ಮ ಪ್ರಾರ್ಥನೆಯನ್ನ ಕೇಳಿ ದೇವರು ಜನಾಂಗ ಜನಾಂಗಗಳನ್ನ ರಕ್ಷಿಸಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಪ್ರಿಯ ದೇವಜನರೇ, ಇವತ್ತು ದೇಶಗಳನ್ನ ರಕ್ಷಿಸ್ತಾನೆ, ರಾಜ್ಯಗಳನ್ನ ರಕ್ಷಿಸ್ತಾನೆ ದೇವರು ನಿಮ್ಮ ಪ್ರಾರ್ಥನೆ ಕೇಳಿ. ದೇವರು ಜಿಲ್ಲೆ ತಾಲೂಕುಗಳನ್ನ ದೇವರು ರಕ್ಷಿಸ್ತಾರೆ ನಿಮ್ಮ ಪ್ರಾರ್ಥನೆ ಕೇಳಿ. ದೇವರು ಹೋಬಳಿಗಳನ್ನ, ಗ್ರಾಮಗಳನ್ನ ರಕ್ಷಿಸ್ತಾರೆ ನಿಮ್ಮ ಪ್ರಾರ್ಥನೆಯನ್ನ ಕೇಳಿ ದೇವರು. ಅದೇ ರೀತಿಯಾಗಿ ಗ್ರಾಮದಲ್ಲಿರುವಂತಹ ಒಂದೊಂದು ಮನೆಯನ್ನ, ಒಂದೊಂದು ಮನೆಯಲ್ಲಿ ಚಿಕ್ಕವರು ಮೊದಲು ದೊಡ್ಡವರವರೆಗೂ ನಿಮ್ಮ ಪ್ರಾರ್ಥನೆ ಕೇಳಿ ರಕ್ಷಿಸ್ತಾನೆ. ಆದ್ರೆ ಅಬ್ರಾಮನು ಪ್ರಾರ್ಥನೆ ಮಾಡಿದಾಗೆ ದೇವ್ರ ಮುಂದೆ ನಿಂತು ಯಾವ ರೀತಿ ದೇವ್ರ ಮುಂದೆ ಹೋರಾಡಿ ಆ ರಕ್ಷಣೆಗಾಗಿ ಪ್ರಾರ್ಥಿಸಿದನೋ ಅದೇ ರೀತಿ ಇವತ್ತು ನೀವು ರಕ್ಷಣೆಗೋಸ್ಕರ ಪ್ರಾರ್ಥಿಸುವಾಗ ಒಂದು ದೊಡ್ಡ ಕಾರ್ಯ ದೇವರು ನಿಮ್ಮ ಜೀವನಗಳಲ್ಲಿ ಮಾಡ್ತಾರೆ. ದೇವರ ಮಕ್ಕಳೇ, ನಮಗೊಬ್ಬ ತಾಯಿ ಒಂದು ಸಾಕ್ಷಿಯನ್ನ ಹೇಳುವಂಥದ್ದನ್ನ ನಾನು ಕೇಳಿದೆ. ನಾನು ಅವ್ರ ಮನೆಗೆ ಹೋದಾಗ ಒಂದು ಸಾಕ್ಷಿ ಹೇಳ್ತಿದ್ರು, ಪಾಸ್ಟ್ರೇ, ನಾನು ಒಂದು ಗ್ರಾಮಕ್ಕೆ ನಾನು ಹೋದೆ, ಒಂದು ಊರಿಗೆ ಹೋದೆ, ಅಲ್ಲಿ ನಮ್ಮ ನೆಂಟರ ಮನೆಗೆ ನಾನು ಹೋಗ್ಬೇಕಾಗಿತ್ತು, ಬಹಳ ದಿನವಾಗಿತ್ತು ನಾನು ಹೋದೆ, ಅಲ್ಲೊಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ ನಾನು ಅಟೆಂಡ್ ಮಾಡ್ಬೇಕಾಗಿತ್ತು. ನಾನು ಹೋಗುವಾಗ ನಮಗೆ ಪರಿಚಯ ಇರುವಂತವ್ರು ಮನೆ ಬಾಗಿಲಲ್ಲಿ ಒಬ್ಬ ತಾಯಿ ಕೂತ್ಕೊಂಡಿದ್ಲು. ನನ್ನ ಹೋಗುವಾಗ ಅಮ್ಮ ನನ್ನನ್ನ ಕರೆದು ಬನ್ನಿ ಟೀ ಕುಡ್ರಿ ಅಂತ ಹೇಳ್ಬಿಟ್ಟು ಕರೆದ್ರು. ಆದ್ರೆ ನಾನು ಹೋಗ್ಲಿಲ್ಲ. ನಾನು ಹೋಗಿ ಆ ಫಂಕ್ಷನ್ ಮುಗಿಸಿ ತಿರುಗಿ ಬರುವಾಗ ಮತ್ತೆ ಅವ್ರು ಅಲ್ಲೇ ಕೂತಿದ್ರು. ಅವರು ನನ್ನನ್ನ ಕರೆದ್ರು. ಆಗ ಯಾಕೆ ಇವ್ರು ಇಷ್ಟೊತ್ತು ಕರೀತಾರಂತ ನಾನು ಮನೆ ಒಳಗೆ ಹೋದಾಗ ಅವ್ರು ತುಂಬಾ ಕಣ್ಣೀರು ಸುರಿಸಿ ಅಳಕ್ ಸ್ಟಾರ್ಟ್ ಮಾಡ್ದಂತೆ. ದುಃಖ ಪಟ್ರು, ವೇದನೆ ಪಟ್ರು, ಅನೇಕ ಕಷ್ಟಗಳನ್ನ ನನ್ನ ಮುಂದೆ ಹೇಳ್ಕೊಂಡ್ರು. ಅವ್ರು ಯೇಸು ಸ್ವಾಮಿ ನಂಬಿದಂತವ್ರಲ್ಲ. ಆಗ ಅವ್ರು ಯಾಕಮ್ಮ ನೀನು ಅಳ್ತಂದಿ, ಏನಾಯ್ತು ಎಂದು ಕೇಳುವಾಗ ಅವ್ರು ಹೇಳಿದ್ರಂತೆ, ನಾನು ನನ್ನ ಮಗನಿಗೆ ನನ್ನ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊಂಡು ಬಂದೆ, ಆದ್ರೆ ಅವಳು ನನ್ನ ಮಗನ ಜೊತೆ ಸರಿಯಾದ ರೀತಿಯಲ್ಲಿ ಅವರು ಹೊಂದಾಣಿಕೆ ಆಗ್ಲಿಲ್ಲ. ಕಂಪ್ಲೇಂಟ್ ಎಲ್ಲ ಕೊಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಅಧಿಕಾರಿಗಳ ಮುಂದೆ ನನ್ನ ಮಗನಿಗೆ ಹೊಡೆದ್ಲು. ಯಾವಾಗ ಅವಳು ಹೊಡೆದು ತಂದೆ ಮನೆಗೆ ಅವಳು ನನ್ನ ಮಗನನ್ನ ಬಿಟ್ಟು ಹೋಗ್ಬಿಟ್ಲು. ಅವತ್ತಿನಿಂದ ನನ್ನ ಮಗ ಅವು ತುಂಬಾ ಚಿಂತೆ ಮಾಡ್ತಾ ಊಟ ಮಾಡದೆ ಒಂಥರ ಆಗ್ಬಿಟ್ಟು ಅವನು ನೋಡಕ್ಕೆ ನನ್ ಆಗ್ತಾ ಇಲ್ಲ, ತುಂಬಾ ವೇದನೆ ಆಯ್ತು. ನನ್ನ ಮನೆನ ಮುರಿದು ಬಿಟ್ರು, ನನ್ನ ಮನೆ ಹಾಳಾಗೋಯ್ತು, ನನ್ನ ಜೀವನ ಹಾಳಾಗೋಯ್ತು, ನನ್ನ ಮಗನ ಜೀವನ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ದುಃಖ ಪಡೆದು, ನನ್ನ ಅಣ್ಣ ನನ್ನ ಸೊಸೆಗೆ ಬುದ್ಧಿ ಹೇಳಿ ಆದ್ರೆ ಕಳ್ಸಂಗಿಲ್ಲ, ಈ ರೀತಿ ಆಗ್ಬಿಟ್ಟಿದೆ, ನಾನು ಏನ್ ಮಾಡ್ಲಿ ಅಂತ ಹೇಳುವಾಗ ಅವರು ಹಾಳಂತದನ್ನ ನೋಡಿ ತಾಯಿಗೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ಹೇಗ್ ಸಂತಾಯಿಸ್ಬೇಕಂತ ಗೊತ್ತಿಲ್ಲ. ಆಗ ಅವರು ಹೇಳಿದ್ರಂತೆ, ಇಷ್ಟು ದಿನ ನೀನ್ ಎಲ್ಲೆಲ್ಲೋ ಹೋಗಿದ್ದಮ್ಮ, ಯಾವ್ದಾದ್ರು ದೇವ್ರು ನೋಡಿದೆ, ಆದ್ರೆ ಯೇಸು ಸ್ವಾಮಿ ನಂಬು ಅಂತ ಹೇಳ್ಬಿಟ್ಟು ಯೇಸು ಸ್ವಾಮಿ ಕುರಿತಾಗಿ ಒಂದು ಸಣ್ಣ ಒಂದು ಕಿರುಪರಿಚಯ ಮಾಡಿ ಅವ್ರಿಗಾಗಿ ಪ್ರಾರ್ಥನೆ ಮಾಡಬಾರ್ದ ಅಂತ ಕೇಳುವಾಗ ಪ್ರಾರ್ಥನೆ ಮಾಡಿದ್ರಂತೆ ಅವರು. ಮಾಡಿ ಅಂತ ಅವರು ಪ್ರಾರ್ಥನೆ ಮಾಡಿ ಆ ಮನೆಯಿಂದ ಬಂದಾಗ ಆ ಅಮ್ಮ ಸುಮ್ಮನೆ ಇರ್ಲಿಲ್ಲ. ಅನೇಕ ದಿನಗಳಿಗಾಗಿ ಆ ಮಗನಿಗಾಗಿ, ಆ ಕುಟುಂಬ ಒಂದಾಗ್ಲಿಕ್ಕಾಗಿ, ಸೊಸೆಗಾಗಿ ಆ ತಾಯಿ ಪ್ರಾರ್ಥನೆ ಮಾಡಿದ್ರಂತೆ. ಬಹಳ ದಿನ ಆದ್ಮೇಲೆ ಪ್ರಾರ್ಥನೆ ಮಾಡಿದ್ರೆ ಅವರು ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ ಊರ್ ಕಡೆಯಿಂದ ಅವರ ಸಂಬಂಧಿ ಒಬ್ರು ಅವ್ರ ಮನೆಗೆ ಬಂದಾಗ ವಿಚಾರಿಸಿದ್ರಂತೆ, ಏನಮ್ಮ ಏನ್ ಕತೆ, ಆ ಅಮ್ಮ ಪ್ರೇಯರ್ ಮಾಡಿಸ್ಕೊಂಡಿದ್ರಲ್ಲ ಹೇಗಿದ್ದಾರೆ ಎಂಬುದಾಗಿ ಕೇಳುವಾಗ ಅವರು ಅಲ್ಲಿಂದ ಉತ್ತರ ಹೇಳಿದ್ರಂತೆ, ಈಗ ಬಿಟ್ಟೋದಂತ ಹುಡುಗಿ ಹೆಂಡತಿ ಇವತ್ತು ತಂದೆ ಮನೆಯಿಂದ ನನ್ನ ಗಂಡನ ಮನೆಗೆ ಹೋಗ್ತೇನೆ ಅಂತ ಅವಳೇ ವಾಲಂಟಿಯಾಗಿ ಬಂದು ಬಿಟ್ಟಿದ್ದಾಳೆ, ಅವಳೇ ಬಂದು ಗಂಡನ ಮನೇಲಿ ಇದ್ದಾಳೆ, ಈಗ ಮತ್ತೊಂದು ಮಗು ಅವರಿಗೆ ಹುಟ್ಟಿದೆ ಎಂಬುದಾಗಿ ಸಂತೋಷವಾಗಿದ್ದಾರೆ ಎಂಬುದಾಗಿ ಅವರು ಸಾಕ್ಷಿ ಹೇಳಿದ್ರಂತೆ. ಪ್ರಿಯ ದೇವಜನರು, ಯಾಕಂತ ಹೇಳಿದ್ರೆ ನೀವು ಮಾಡುವ ಪ್ರಾರ್ಥನೆ, ನೀವು ವಿಜ್ಞಾಪಿಸುವಂತ ದೇವರ ಮುಂದೆ ಮತ್ತೊಬ್ಬನಿಗೋಸ್ಕರವಾಗಿ, ಮತ್ತೊಬ್ಬಳಿಗೋಸ್ಕರವಾಗಿ, ಅದು ಯಾರ ನಿಮ್ಮ ಸಂಬಂಧಿಗೆ ಆಗಿರ್ಬೋದು, ನಿನ್ನ ಸ್ನೇಹಿತನಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಮ ಊರಿನವರಾಗಿರ್ಬೋದು, ನಿಮ್ಮ ಬಂಧು ಬಳಗ ಆಗಿರ್ಬೋದು, ನಿನ್ನ ಒಳ ಹುಟ್ಟಾಗಿರ್ಬೋದು, ಯಾರೇ ಆಗಿದ್ರು ಸಹ ನೀವು ಅವರಿಗೋಸ್ಕರವಾಗಿ ಪ್ರಾರ್ಥಿಸುವುದಾದ್ರೆ ನಿಮ್ಮ ಪ್ರಾರ್ಥನೆಯನ್ನೇ ಕೇಳಿ ಅವರನ್ನ ಕಾಪಾಡಿ ರಕ್ಷಿಸ್ತಾನೆ. ಆ ಬೆಂಕಿಯ ಬಾಯೊಳಗಿಂದ ರಕ್ಷಿಸ್ತಾನೆ, ನರಕದಿಂದ ರಕ್ಷಿಸ್ತಾನೆ, ಅವರಿಗೆ ನಿತ್ಯ ಜೀವನ ದೇವರು ಕೊಡ್ತಾನೆ, ಸತ್ಯದ ಪರಿಜ್ಞಾನಕ್ಕೆ ನಡೆಸ್ತಾನೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆ ಬಹಳ ಪ್ರಾಮುಖ್ಯ. ಇಲ್ಲಿ ಅಬ್ರಾಹ್ಮನ ಪ್ರಾರ್ಥನೆ ಕೇಳಿ ಆ ಸೊದೋಮ್ ಗೊಮೋರ ಪಟ್ಟಣ ನಾಶವಾದರೂ ಆ ಲೋಟನ ಕುಟುಂಬವನ್ನು ತಪ್ಪಿಸಿದನು. ಇವತ್ತು ನಿನ್ನ ಪ್ರಾರ್ಥನೆಯನ್ನು ದೇವರು ಕೇಳಿ ಇದೇ ರೀತಿ ಎಷ್ಟೋ ಕುಟುಂಬಗಳಿದ್ದಾವೆ ಒಡೆದೋಗಿರುವಂಥದ್ದು, ಮುರಿದೋಗಿರುವಂಥದ್ದು, ಶಾಪಕ್ಕೆ, ಪಾಪಕ್ಕೆ, ರೋಗಕ್ಕೆ, ಕಷ್ಟಕ್ಕೆ, ಸಂಕಷ್ಟಕ್ಕೆ ಸಿಲುಕಿದಂತ ಅನೇಕರು ದಾರಿ ಗೊತ್ತಿಲ್ಲದೆ, ಮಾರ್ಗ ತಿಳಿಯದೆ, ಏನು ಮಾಡಬೇಕು ಗೊತ್ತಿಲ್ಲದ ಪರಿಸ್ಥಿತಿಯಲ್ಲಿ ಇವತ್ತು ಒದ್ದಾಡುವಂತ ವ್ಯಕ್ತಿಗಳಿದ್ದಾರೆ. ಅಂತರನ್ನ ನಿನ್ನ ಕಣ್ಣುಗಳು ನೋಡುವಾಗ, ಅಂತ ಕುಟುಂಬವನ್ನು ಕಾಣುವಾಗ, ನೀನು ಅವರಿಗೋಸ್ಕರ ಪ್ರಾರ್ಥಿಸುವುದಾದ್ರೆ, ನೀವು ಅವರಿಗಾಗಿ ವಿಜ್ಞಾಪಿಸುವುದಾದ್ರೆ, ದೇವರ ಮುಂದೆ ಬೇಡುವುದಾದ್ರೆ, ಯೇಸು ನಿನ್ನ ಜೀವನದಲ್ಲಿ ಅದ್ಭುತ ಮಾಡ್ತಾರೆ. ನಿನ್ನ ಜೀವನದಲ್ಲಿ ಮಾತ್ರವಲ್ಲ ಪ್ರಿಯ ದೇವ ಜನರೇ, ಅವ್ರ ಕುಟುಂಬ ಬದಲಾಗುತ್ತೆ, ಅವ್ರ ಕುಟುಂಬದ ರಕ್ಷಣೆ ಬರ್ತದೆ, ನಿತ್ಯ ಸಂತೋಷ ಬರ್ತದೆ, ಯೇಸುವಿನ ಪ್ರೀತಿ ಬರ್ತದೆ, ಅಲ್ಲಿ ಅದ್ಭುತಗಳು ನಡೀತದೆ. ನೀನು ಇವತ್ತು ಪ್ರಾರ್ಥನೆ ಮಾಡಬೇಕು. ನೀನು ಆ ಒಂದು ಕುಟುಂಬಗಳಿಗಾಗಿ, ಅಂತ ಕುಟುಂಬಗಳಿಗೆ, ಅಂತ ಜನರಿಗಾಗಿ ನೀವು ಪ್ರಾರ್ಥಿಸುವಾಗ ಒಂದು ದೊಡ್ಡ ಅದ್ಭುತಗಳು ನಡೀತದೆ.
ಅಬ್ರಹಾಮನು ಪ್ರಾರ್ಥನೆ ಮಾಡಿದಕ್ಕಾಗಿ ಆ ಕುಟುಂಬ ರಕ್ಷಿಸಲ್ಪಡ್ತು. ಇವತ್ತು ನಿನ್ನ ಪ್ರಾರ್ಥನೆ ಮತ್ತೊಬ್ಬರನ್ನು ರಕ್ಷಿಸಬೇಕು. ನಿನ್ನ ಪ್ರಾರ್ಥನೆ ಇನ್ನೊಬ್ಬರನ್ನ ಕಾಪಾಡಬೇಕು, ಮತ್ತೊಬ್ಬರನ್ನ ಬದಲಾಯಿಸಬೇಕು, ಇನ್ನೊಬ್ಬರನ್ನ ಮಾರ್ಪಡಿಸಬೇಕು, ಇನ್ನೊಬ್ಬರನ್ನ ರಕ್ಷಣೆಯಲ್ಲಿ ನಿಲ್ಲಿಸುವಂತದ್ದಾಗಬೇಕು, ಇನ್ನೊಬ್ಬರನ್ನ ದೇವರಿಗಾಗಿ ಕಾಪಾಡುವಂತದ್ದಾಗಿರಬೇಕು. ನಿನ್ನ ಪ್ರಾರ್ಥನೆ ಏನಾಗಿದೆ? ನೀನು ಪ್ರಾರ್ಥನೆ ಮಾಡುವಂತ ವ್ಯಕ್ತಿ ಆಗಿದ್ದೀಯೋ? ಪ್ರಾರ್ಥನೆ ಮಾಡುವಂತ ಒಂದು ಭಾರ ನಿನ್ನ ಹೃದಯದಲ್ಲಿ ಇದೆಯಾ? ಹಾಗಾದ್ರೆ ಈ ಒಂದು ಮುಂಚಾನೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ನಾವು ಹೇಳೋಣ, ಇನ್ನು ಮುಂದೆ ಪ್ರಾರ್ಥನೆ ಮಾಡಿಲ್ಲ ಅಂದ್ರೆ ಇನ್ನು ಮುಂದೆ ನಾವು ನೋಡುವಾಗಲೆಲ್ಲ ನಾವು ಪ್ರಾರ್ಥನೆ ಮಾಡುವಂತ ಜನಗಳಿಗಾಗಿ ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಹೌದು, ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರಲ್ಲಿಯೂ ದೇವರ ಒಂದು ಪ್ರಾರ್ಥನಾ ಭಾರವನ್ನ ಕೊಡಯ್ಯ. ಅವರಿಗೆ ಒಂದು ನಂಬಿಕೆ ಉಂಟಾಗ್ಲಿ, ನಾವು ಪ್ರಾರ್ಥನೆ ಮಾಡಿದ್ರೆ ಯೇಸು ಸ್ವಾಮಿ ಕೇಳಿ ಆ ಕುಟುಂಬ ರಕ್ಷಿಸ್ತಾನೆ, ಆ ವ್ಯಕ್ತಿನ ಕಾಪಾಡ್ತಾನೆ, ಆರೋಗ್ಯ ಕೊಡ್ತಾನೆ, ಬಿಡುಗಡೆ ಕೊಡ್ತಾನೆ, ರಕ್ಷಣೆ ನಡೆಸ್ತಾನೆ ಎಂಬ ಭರವಸೆ ಇವರಲ್ಲಿ ಉಂಟಾಗಲಿ. ಪ್ರಾರ್ಥನೆ ಮಾಡಕ್ಕೆ ಇವರಿಗೆ ತಡೆಪಡಿಸುವ ಎಲ್ಲ ಸೈತಾನ ಬಲಗಳು ಮುರಿಯಲ್ಪಡಲಿ. ನಿನ್ನ ನಾಮ ಮಹಿಮೊಂದಿಲ್ಲಪ್ಪ. ಇವತ್ತಿನಿಂದ ಇವರ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ಪ್ರಾರ್ಥಿಸಿ ದೇಶವನ್ನ ದೇವರಿಗಾಗಿ ಗೆಲ್ಲುವಂತೆ, ಜನರನ್ನ ರಕ್ಷಣೆಗೆ ನಡೆಸುವಂತೆ ಕೃಪೆ ಮಾಡಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಪ್ರತಿಯೊಬ್ಬರಲ್ಲಿ ಒಂದು ವೈರಾಗ್ಯ ತುಂಬಿದ್ದಕ್ಕಾಗಿ ಸ್ತೋತ್ರ, ಒಂದು ತೀರ್ಮಾನ ಕೊಟ್ಟದ್ದಕ್ಕಾಗಿ ಸ್ತೋತ್ರ ಅಪ್ಪ. ಅವ್ರ ಜೀವನದಲ್ಲಿ ಅದ್ಭುತ ಮಾಡಿ ಸಾಕ್ಷಿ ಹೇಳೋದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್, ಆಮೇನ್. ವಾಕ್ಯವನ್ನು ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. God bless you.